ಹೇಗಿದೆ ಬಿರಿಯಾನಿ?
ಸೂಪರ್ ಆಗಿದೆ.
Hi guys, welcome back to our new vlog Hema Ramesh vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಹೊಸ ಹೊಸ ವಿಡಿಯೋಸ್ ಬರ್ತಾ ಇದೆ ಅಂತ ಅನ್ಕೊಂತೀನಿ. ಲಾಸ್ಟ್ ನಾವು ಒಂದು ಕುಕಿಂಗ್ ವ್ಲಾಗ್ ಅಂದರೆ ವಿಲೇಜ್ ಕುಕಿಂಗ್ ವ್ಲಾಗ್ ಅಂತ ಒಂದು ವಿಡಿಯೋ ಮಾಡಿದ್ವಿ. ಎಲ್ಲರೂ ಇಷ್ಟಪಟ್ಟಿದ್ದೀರಾ ಅಂತ ಅನ್ಕೊಂತೀನಿ. ಸೊ ಇವತ್ತೊಂದು ಮನೆಯಲ್ಲಿ ವಿಡಿಯೋ ಮಾಡೋಣ ಅಂತೇಳಿ ಶುರು ಮಾಡಿದ್ದೀನಿ. ಇವತ್ತು ನಾವು ಮಾಡ್ತಾ ಇರೋದು ಆಬ್ವಿಯಸ್ಲಿ ಎಲ್ಲರ ಮನೇಲೂ ಚಿಕನ್ ಬಿರಿಯಾನಿ ಎಲ್ಲ ಮಾಡ್ತಾರೆ. ನಾವು ಡಿಫ್ರೆಂಟಾಗಿ ಇವತ್ತು ಲಿವರ್ ಹಾಗೆ ಗುಂಡ್ಕಾಯಿ ಬಿರಿಯಾನಿ ಮಾಡ್ತಾ ಇದ್ದೀವಿ. ಸೊ ಹೇಗೆ ಬರುತ್ತೆ, ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಆ್ಯಂಡ್ ಇವಾಗ ಸ್ಟಾರ್ಟ್ ಮಾಡೋಣ. ನಿಮಗೆ ಪೂರ್ತಿ ಕಂಪ್ಲೀಟಾಗಿ ತೋರಿಸ್ತೀನಿ ಹೇಗೆ ಮಾಡೋದು ಅಂತೇಳಿ. ಲಿವರು ಹಾಗೆ ಗುಂಡ್ಕಾಯಿ ಬಿರಿಯಾನಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಇಷ್ಟ ಆಗಿದ್ರೆ do like, share and comment ಮಾಡೋದನ್ನ ಮರಿಬೇಡಿ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಗೈಸ್ ನೋಡಿ, ಇದು ಲಿವರ್ ಮತ್ತೆ ಗುಂಡ್ಕಾಯಿ ಚಿಕ್ಕದಾಗಿ ಪೀಸ್ ಮಾಡ್ಕೊಂಡ್ ಬಂದಿದ್ದಾರೆ. ಚಿಕನ್ ಅಂಗಡಿಲಿ ಮಾಡ್ಕೊಡ್ತಾರೆ ನೋಡಿ. ಇದು ಗುಂಡ್ಕಾಯಿ ಆ್ಯಂಡ್ ಇದು ಲಿವರ್, ಇದೆರಡು ಒಂದು ಹಾಫ್ ಕೆ ಜಿ ಅಷ್ಟಿದೆ. ಹಾಫ್ ಕೆ ಜಿ ಅಂತ ಎಷ್ಟಿದೆ, ನಮ್ಮಿಬ್ರಿಗೆ ಜಾಸ್ತಿ ಆಗುತ್ತೆ ಇದು. ಸೊ ಹಾಗಾಗಿ ಸ್ವಲ್ಪ ನಾವು ಫ್ರೈ ಮಾಡಿಬಿಟ್ಟು ಸ್ವಲ್ಪ ಬಿರಿಯಾನಿ ಮಾಡೋಣ. ಕಂಪ್ಲೀಟಾಗಿ ಖಾಲಿ ಆಗುತ್ತೆ. ಹಾಗಾಗಿ ಕಂಪ್ಲೀಟಾಗಿ ಖಾಲಿ ಅಂತೂ ಆಗಲ್ಲ, ಅಂದರೆ ಒಂದು ಗ್ರೇವಿ ಮತ್ತು ಬಿರಿಯಾನಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಕಾಂಬಿನೇಷನ್. ಶುರು ಮಾಡೋಣ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು. ಹಾಗೆ ಇವಾಗ ಫಸ್ಟಿಗೆ ಮಸಾಲ ರುಬ್ಕೋಬೇಕು. ಅದಕ್ಕೆ ಏನು ಮಸಾಲ ಬೇಕು ಅಂತ ಹೇಳ್ಬಿಟ್ಟು ಇವಾಗ ರುಬ್ಕೊಳ್ಳೋಕ್ಕೆ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಗ್ರೀನ್ ಮಸಾಲ ಮಾಡ್ಕೊಳ್ಳೋಣ, ಬನ್ನಿ ತೋರಿಸ್ತೀನಿ.
ಫಸ್ಟಿಗೆ ಇಲ್ಲಿ ಒಂದು ಮಿಕ್ಸರ್ ಜಾರ್ ಇಕ್ಕೊಂಡು ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ನೀವು ಶುಂಠಿ ಬೆಳ್ಳುಳ್ಳಿ ಕೂಡ ಹಾಕ್ಕೊಬೋದು. ಹಾಗೆ ಹಸಿಮೆಣಸಿನ್ಕಾಯಿ ಖಾರ ನೋಡ್ಕೊಂಡು ಹಾಕೊಳ್ಳಿ. ಹಾಗೆ ಸ್ವಲ್ಪ ಪುದೀನ ಕೊತ್ತಂಬರಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಮಸಾಲಾನ ರುಬ್ಬಿಟ್ಕೊಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಿಟ್ಕೊಂಡ್ರೆ ಸಾಕಾಗುತ್ತೆ. ಹಾಗೆ ಒಂದು ಕುಕ್ಕರ್ ಇಕ್ಕೊಂಡು ಅದಕ್ಕೆ ಒಂದು ಮೂರು ಸ್ಪೂನಷ್ಟು ಆಯಿಲ್ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಪಲಾವ್ ಎಲೆ, ಚಕ್ಕೆ ಲವಂಗ, ಹಾಗೆ ಮಸಾಲ ಐಟಮ್ಸ್ ಹಾಕ್ಕೊತಾ ಇದ್ದೀನಿ. ಏಲಕ್ಕಿ, ಲವಂಗ ಆ ಥರದ್ದು, ಕಲ್ಲು ಹೂವು ಎಲ್ಲ. ಹಾಗೆ ಒಂದು ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಬೇಕು. ಹಾಗೆ ಇವಾಗ ಕಸೂರಿ ಮೇಥಿ ಹಾಕ್ಕೊತಾ ಇದ್ದೀನಿ. ಇದನ್ನು ಫಸ್ಟಿಗೆ ಹಾಕ್ಕೊಳ್ಳೋಕೆ ಹೋದರೆ ಅದು ಸೀದ್ಬಿಟ್ರೆ ಚೆನ್ನಾಗಿರಲ್ಲ ಫ್ಲೇವರು, ಹಾಗಾಗಿ. ಹಾಗೆ ಇಲ್ಲಿ ಚಿಕನ್ ಲಿವರ್ ಹಾಗೆ ಗುಂಡ್ಕಾಯಿ ಹಾಕ್ಕೊತಾ ಇದ್ದೀನಿ. ಅದು ಅರಿಶಿನ ಹಾಕಿ ತೊಳ್ಕೊಂಡಿರೋದು, ಹಾಗಾಗಿ ಅದು ಕಲರ್ ಕಾಣಿಸ್ತಿದೆ ಅಷ್ಟೇ. ನೀಟಾಗಿ ಕ್ಲೀನ್ ಆಗಿದೆ ಅದು. ಹಾಗೆ ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಮನೆಯಲ್ಲಿ, ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ರುಬ್ಬಿರೋ ಅಂಥ ಮಸಾಲ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಟೊಮೊಟೊನ ಯೂಸ್ ಮಾಡಿ, ತುಂಬಾ ಟೇಸ್ಟು ಚೆನ್ನಾಗಿ ಬರುತ್ತೆ ಟೊಮೊಟೊ ಯೂಸ್ ಮಾಡೋದ್ರಿಂದ. ಕೆಲವೊಬ್ಬರು ಟೊಮೊಟೊನ ಸ್ಕಿಪ್ ಮಾಡ್ತಾರೆ, ಬಟ್ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಎಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಒಂದು ಚಿಕ್ಕ ಕಪ್ಪಷ್ಟು ಮೊಸರು ಹಾಕ್ಕೊತಾ ಇದ್ದೀನಿ. ರೈಸ್ ತುಂಬಾ ಸಾಫ್ಟಾಗಿ ಬರುತ್ತೆ ಇದು ಇದು ಇದನ್ನು ಹಾಕ್ಕೊಂಡ್ರೆ.
ಹಾಗೆ ಇಲ್ಲಿ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಬಿಸಿ ನೀರು ಕಾಯಿಸ್ಬಿಟ್ಟಾದರೂ ಹಾಕ್ಕೊಳ್ಳಿ ಅಥವಾ ತಣ್ಣಗಿರೋದೇ ಹಾಕ್ಕೊಳ್ಳಿ. ಬೇಗ ಆಗಬೇಕಂದ್ರೆ ಸ್ವಲ್ಪ ಪಕ್ಕದಲ್ಲಿ ಬಿಸಿ ನೀರು ಇಟ್ಬಿಟ್ಟು ಹಾಕ್ಕೊಬೋದು. ಕರಿಬೇವು ಒಂದೆರಡು, ಹಾಗೆ ನೆನೆಸಿಟ್ಟಿರೋವಂಥ ಅಕ್ಕಿ ಬಾಸುಮತಿ ಹಾಗೆ ನಾರ್ಮಲ್ ರೈಸ್ನ ಮಿಕ್ಸ್ ಮಾಡಾಕಿದ್ದೀನಿ ಇಲ್ಲಿ ನಾನು. ಹಾಗೆ ಚೆನ್ನಾಗಿ ಕುದಿ ಬಂದಮೇಲೆ ಬಿರಿಯಾನಿ ಮಸಾಲ ಸ್ವಲ್ಪ ಹಾಕಿಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಕುಕ್ಕರ್ ಮುಚ್ಚಿ ಒಂದು ಎರಡು ವಿಜಿಲ್ ತೊಗೊಂಡ್ರೆ ಸಾಕು. ಬಿಸಿ ಬಿಸಿಯಾಗಿ ಚಿಕನ್ ಗುಂಡ್ಕಾಯಿ ಲಿವರ್ ಬಿರಿಯಾನಿ ರೆಡಿಯಾಗಿ ಹೋಗ್ಬಿಡುತ್ತೆ.
ಇವಾಗ ಬಿರಿಯಾನಿ ರೆಡಿ ಆಗ್ತಾಯಿದೆ, ಅಂದರೆ ವಿಜಿಲ್ ಆಗಬೇಕು. ಹಾಗೇ ನಾವು ಇಲ್ಲಿ ಏನು ಮಾಡ್ತಾಯಿದ್ದೀವಿ ನೋಡಿ, ಏನು ಮಾಡ್ತಾಯಿದ್ದೀವಿ?
ಬಜ್ಜಿ ಕಾಂಬಿನೇಷನ್ ಸಖತ್ತಾಗಿದೆ.
ಮೊಸರು ಬಜ್ಜಿ ಮೊಸರು ಬಜ್ಜಿ ಮಾಡ್ಕೊತಾ ಇದ್ದಾರೆ. ಆ್ಯಂಡ್ ನಾವು ಸ್ವಲ್ಪ ಫ್ರೈ ಮಾಡಿದ್ದೀವಿ, ಸ್ವಲ್ಪ ಅಷ್ಟೇ ಫ್ರೈ ಮಾಡಿದ್ದೀವಿ. ಬಿರಿಯಾನಿ ಫುಲ್ ಬಿರಿಯಾನಿ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ ಅಂತೇಳ್ಬಿಟ್ಟು ಸ್ವಲ್ಪ ಫ್ರೈ ಮಾಡಿದ್ದೀವಿ. ಇವಾಗ ಅಡುಗೆ ರೆಡಿ ಆಯಿತು, ಊಟ ಮಾಡೋದೇನೆ. ಈ ಥರ ಈ ಸ್ಟೈಲಲ್ಲಿ ಒಂದ್ಸಲ ಬಿರಿಯಾನಿ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ತುಂಬಾ ಇಷ್ಟಪಡ್ತೀರಾ, ಓಕೆನಾ?
ಎಸ್, ಫೈನಲ್ ಆಗಿ ಟೂ ವಿಜಿಲ್ ಆದಮೇಲೆ ಹೇಗಿದೆ ಅಂತ ನೋಡ್ತಾ ಇರಿ. ನಾನಿವಾಗ ಕುಕ್ಕರ್ ಮುಚ್ಚಳನ ತೆಗೆದಿದ್ದೀನಿ. ಫೈನಲಾಗಿ ರೈಸ್ ಈ ಥರ ಬಂದಿದೆ, ತುಂಬಾ ಚೆನ್ನಾಗಿದೆ. ಸ್ಮೆಲ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ತಿನ್ನೋದಕ್ಕೂ ಅಷ್ಟೇ ಸಖತ್ತಾಗಿತ್ತು. ಒಂದ್ಸಲಿ ನೀವು ಟ್ರೈ ಮಾಡಬೇಕು ಇದನ್ನು. ನಾರ್ಮಲಾಗಿ ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ ಎಲ್ಲ ತಿಂದಿರ್ತೀರ, ಇದನ್ನು ಕೂಡ ನಾನು ಫಸ್ಟ್ ಟೈಮೇ ಮಾಡಿರೋದು. ತುಂಬಾ ಚೆನ್ನಾಗಿತ್ತು ಟೇಸ್ಟು. ನಾನು ಕೂಡ ಈ ಟೇಸ್ಟ್ ಹೇಗೆ ಬರುತ್ತೆ ಅಂತ ಹೇಳಿಬಿಟ್ಟು ನೋಡೋಕ್ಕೋಸ್ಕರನೇ ಇವತ್ತು ನಾನು ಇದನ್ನು ಮಾಡಿರೋದು. ತುಂಬಾ ಚೆನ್ನಾಗಿತ್ತು.
ಗೈಸ್, ಬಿರಿಯಾನಿ ರೆಡಿ ಆಯಿತು ಫೈನಲ್ಲಿ. ಇನ್ನೂ ಟೇಸ್ಟ್ ಮಾಡಿಲ್ಲ, ಇವಾಗ ಟೇಸ್ಟ್ ಮಾಡ್ತೀನಿ. ಹೇಗಿದೆ ಅಂತ, ಹೇಗಾಗಿದೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಹೇಳ್ತೀನಿ. ಒಂದ್ಸಲಿ ನೀವು ಟ್ರೈ ಮಾಡಿ, ಓಕೆನಾ? ನೋಡಿ, ಇವಾಗ ನಾನು ರೈಸ್ ಮಾತ್ರ ಟೇಸ್ಟ್ ಮಾಡ್ತಾಯಿದ್ದೀನಿ. ಹ್ಞೂ ಸಕ್ಕತ್ತಾಗಿದೆ. ಇನ್ನೊಂದೇನೆಂದರೆ, ಫಸ್ಟ್ ಟೈಮ್ ನಾನು ಇದರಲ್ಲಿ ಲಿವರ್ ಮತ್ತು ಗುಂಡ್ಕಾಯಿ ಬಿರಿಯಾನಿ ಮಾಡಿರೋದು, ಸೂಪರಾಗಿದೆ. ಇವಾಗ ನಾನು ಲಿವರ್ ಜೊತೆ ತಿಂತಾಯಿದ್ದೀನಿ. ಹ್ಞೂ ಟೇಸ್ಟ್ ತುಂಬ ಚೆನ್ನಾಗಿದೆ. ಬಿರಿಯಾನಿ ಸೇಮ್ ಚಿಕನ್ ಬಿರಿಯಾನಿ ಇರುತ್ತೆ, ಸೇಮ್ ಅದೇ ಟೇಸ್ಟ್ ಇದೆ, ತುಂಬ ಚೆನ್ನಾಗಿದೆ.
ಮೊಸರು ಮೊಸರು ಬಜ್ಜಿ ಕಾಂಬಿನೇಷನ್ ಹೆಂಗಿದೆ?
ಹ್ಞೂ ಹ್ಞೂ ಹೇಗಿದೆ ಬಿರಿಯಾನಿ?
ಸೂಪರ್ ಆಗಿದೆ. ಎಲ್ಲರೂ ಗುಂಡಕಾಯಿ ಬಿರಿಯಾನಿ ಮಾಡಿ, ಸಖತ್ತಾಗಿರುತ್ತೆ. ಈ ತಿಂತಾ ಇದ್ರೆ ಕರುಮ್ ಕರುಮ್ ಅಂತ ಇರುತ್ತೆ, ಸಖತ್ತಾಗಿರುತ್ತೆ.
ಹ್ಞೂ ಚೆನ್ನಾಗಿದೆ ಅಲ್ಲ?
ಓ ಸೂಪರ್.
ತುಂಬ ಚೆನ್ನಾಗಿದೆ.
ಮೊಸರು ಬಜ್ಜಿಗಂತೂ ಕಾಂಬಿನೇಷನ್ ಸಖತ್ತಾಗಿದೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ತುಂಬ ಚೆನ್ನಾಗಿದೆ.
ಒಂದ್ಸಲಿ thank you thank you thank you.
Okay, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ do like, share and comment ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನಾನು ಯಾವುದೇ ವಿಡಿಯೋಸ್ ಹಾಕಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. And love you all, bye bye.